ವಿಷ್ಣು ಗುರುರ್ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವಮಂಗಳ ಮಾಂಗಲ್ಯಂ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ, ನಮೋಸ್ತುತೆ.
ಶಿವಪಾರ್ವತಿಯ ಸ್ವರೂಪದಲ್ಲಿರ್ತಕ್ಕಂತಹ ಚಂದ್ರಮ್ಮ ತಾಯಿ ಅವತಾರದಂತೆ ಇರ್ತಕ್ಕಂತಹ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಮಾತೋಶ್ರೀ ಮಹಾದೇವಿ ಅಮ್ಮನವರು ಪಡೆದುಕೊಳ್ಬೇಕು.
ಈ ಎಲ್ಲ ಸರ್ವ ಕಾರ್ಯಕ್ಕೂ ಕಾರಣೀಭೂತರಾಗಿರ್ತಕ್ಕಂಥ ಈ ಕ್ಷೇತ್ರದ ಒಡೆಯರಾಗಿರ್ತಕ್ಕಂಥ ಪುಣ್ಯ ಪುರುಷರಾಗಿರ್ತಕ್ಕಂಥ ಸದಾಶಿವ ಶಿವಯೋಗಿ ಸಿದ್ದರಾಮೇಶ್ವರರ ಪಾದ ಪದ್ಮಗಳಿಗೆ ಭಕ್ತಿಪೂರ್ವಕ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ, ಈ ಮಠದ ಗುರುಗಳ ಪಾದಕ್ಕೆ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸಿ, ಬಂತನಾಳದ ಶಿವಯೋಗಿಗಳಾಗಿರ್ತಕ್ಕಂಥ ಮಹಾತ್ಮರಿಗೆ ಭಕ್ತಿಪೂರ್ವಕ ಶರಣುಗಳನ್ನು ತಿಳಿಸಿ, ಅದೇ ರೀತಿಯಾಗಿ ಈ ಒಂದು ಸಭೆಗೆ ಆಗಮಿಸಿರ್ತಕ್ಕಂಥ ಬಸಯ್ಯ ಸ್ವಾಮೀಜಿಯವರಿಗೂ ಕೂಡ ವಂದನೆಗಳನ್ನು ತಿಳಿಸುತ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಶಿವಶರಣ ಶಿವಶರಣಿಯರಿಗೆ ಶರಣು ಶರಣಾರ್ಥಿಗಳು.
ಪರಮ ಪೂಜ್ಯ ಶ್ರೀ ಶಿವಯ್ಯ.
ಇಲ್ಲಿಯವರೆಗೆ ತಬಲಾ ಸೇವೆ ನೀಡಿದಂತಹ ಶ್ರೀ
ಶ್ರೀ ಸಿದ್ದು ಹಂಚನಾಳ್, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಉಪಾಧ್ಯಕ್ಷರು, ಇವರ ಸ್ವಾಗತದೊಂದಿಗೆ ಆರಂಭವಾಗಲಿದೆ.
ಆಗಿರ್ತಕ್ಕಂಥವರು ತಮ್ಮ ಜೀವನದಲ್ಲಿ ಒಳ್ಳೆಯ ಧರ್ಮದಿಂದ ನಡೆದುಕೊಂಡು ಆ ಭಗವಂತನಿಗೆ ಬೇಕಾಗಿ ಒಳ್ಳೆಯ ಹಾದಿಯಲ್ಲಿ ನಡೆದುಕೊಂಡು ಹೋದದ್ದೇ ಆದರೆ ಅವರ ಜೀವನ ಸಾರ್ಥಕ ಆಗ್ತತಿ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಇಲ್ಲಿ ಮಹಾತ್ಮರ ಆಶೀರ್ವಾದ, ಮಾರ್ಗದರ್ಶನ, ಸದ್ಗುರುಗಳ ಮಾರ್ಗದರ್ಶನ, ಗುರುವಿನಲ್ಲಿ ಭಕ್ತಿ ಶ್ರದ್ಧೆ, ಅವರಲ್ಲಿ ಒಂದು ಸತಿಪತಿಗಳು ಒಂದಾಗಿ ಶಿವಭಕ್ತಿಯನ್ನ ಮಾಡುವುದರಿಂದ, ಶಿವ ಧ್ಯಾನ, ಶಿವಭಕ್ತಿ, ಗುರು ಭಕ್ತಿಯನ್ನು ಮಾಡುವುದರಿಂದ ಅವರ ಜೀವನ ಸಾರ್ಥಕವಾಗುತ್ತದೆ. ಮದುವೆ ಆಗುವಕ್ಕಿಂತ ಹುಡುಗಿ ಸ್ವಲ್ಪ ಹೆಚ್ಚು ಕಮ್ಮಿ ಏನೋ ಆದ್ರೂ ಮದುವೆ ಆದ ನಂತರ ಅವಳು ತನ್ನ ಗೃಹಸ್ಥ ಆಶ್ರಮ ಧರ್ಮವನ್ನ ಸ್ವೀಕಾರ ಮಾಡಿದಾಗ ಅದೇ ಹಾದಿಯಲ್ಲಿ, ಧರ್ಮದ ಹಾದಿಯಲ್ಲಿ ನಡಬೇಕು. ಮದುವೆ ಆಗೋಕ್ಕಿಂತ ಪೂರ್ವದಲ್ಲಿ ಹುಡುಗ ಒಂದ್ ಸ್ವಲ್ಪ ಏನೋ ಹೆಚ್ಚು ಕಡಿಮೆ ಆದ್ರೂ ಮದುವೆ ಆದ ನಂತರ ಗೃಹಸ್ಥಾಶ್ರಮ ಸ್ವೀಕಾರ ಮಾಡಿದ ನಂತರ ಆ ಧರ್ಮದ ಹಾದಿಯಲ್ಲಿ ಗೃಹಸ್ಥಾಶ್ರಮದ ಧರ್ಮವನ್ನ ಅನುಸರಿಸಿಕೊಂಡು ನೋಡುವುದರಿಂದ ಅವರ ಜೀವನ ಸಾರ್ಥಕ ಆಗ್ತದೆ. ಅದಕ್ಕೆ ಹೇಳ್ತಾರಲ್ಲಿ, ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿ ಪುದು ಶಿವಂಗೆ. ಆ ಭಗವಂತನಿಗೂ ಕೂಡ ಮೆಚ್ಚುವ ಹಾಗಿರ್ಬೇಕಾರ ಅಲ್ಲಿ ಹೊಂದಾಣಿಕೆ ಇರ್ಬೇಕಂತ. ಸತಿಪತಿಗಳಲ್ಲಿ ಹೊಂದಾಣಿಕೆ ಇಲ್ಲದೆ ಇದ್ದರು ಅಂದ್ರೆ ಆ ಭಗವಂತನಿಗೂ ಬೇಕಾಗಂಗಿಲ್ಲ, ಯಾರಿಗೂ ಬೇಕಾಗಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಸತಿಪತಿಗಳು ಒಂದಾಗಿ ತಮ್ಮ ಜೀವನವನ್ನು ನಡೆಸಿಕೊಂಡು ಭಗವಂತನ ಮೇಲೆ ಭಕ್ತಿಯನ್ನ ಮಾಡಿ ಗುರುಗಳ ಮಹಾತ್ಮರ ಆಶೀರ್ವಾದದ ಮಾರ್ಗದರ್ಶನದ ಮುಖಾಂತರ ಅವರ ನಡೆದ್ರೆ ತಮ್ಮ ಜೀವನ ಪಾವನ ಆಗ್ತತಿ ಅಂತಕ್ಕಂಥದನ್ನ ಹೇಳ್ತಾರೆ. ಇಲ್ಲಿ ಗೃಹಸ್ಥ ಆಶ್ರಮಿಗಳಾಗಿರ್ತಕ್ಕಂಥವ್ರು ಎಲ್ಲರಿಗೂ ಏನ್ ಹೇಳ್ತಾರಂದ್ರೆ ಈ ಶರಣರ ಕಣ್ಣಿಗೆ ಶೃಂಗಾರ ಗುರು ಹಿರಿಯರು ನೋಡುವುದು ಅಂತ ಹೇಳ್ತಾರೆ. ಕಣ್ಣಿಗೆ ಶೃಂಗಾರ, ಕಣ್ಣುಗಳಿಗೆ ಏನು ಶೃಂಗಾರ ಅಂದ್ರೆ ಮಹಾತ್ಮರನ್ನ, ಗುರುಗಳನ್ನ, ಸಂತರನ್ನ, ಭಗವಂತನನ್ನ, ದೇವರ ದರ್ಶನ ಮಾಡುವುದೇ ಶೃಂಗಾರ ಕಣ್ಣುಗಳಿಗೆ. ಕರ್ಣಕ್ಕೆ ಶೃಂಗಾರ ಪುರಾತನರ ಸಂಗೀತಗಳ ಕೇಳುವುದು ಅಂತ.
ಆ ಕರ್ಣಗಳಿಗೆ ಏನು ಶೃಂಗಾರ ಅಂತಂದ್ರ ಆ ಮಹಾತ್ಮರ ಶರಣರ ನುಡಿಗಳನ್ನ ಕೇಳುವುದನ್ನ ಕರ್ಣಗಳಿಗೆ. ಆ ಕಿವಿಗಳಿಗೆ ಏನು ಶೃಂಗಾರ ಅಂತಂದ್ರ ಮಹಾತ್ಮರ ಪ್ರವಚನ, ಪುಣ್ಯ ಕಥೆಗಳನ್ನ, ಒಳ್ಳೆಯ ಒಂದು ಮಾತುಗಳನ್ನ, ಮಹಾತ್ಮರ ನುಡಿಗಳನ್ನ, ಆಶೀರ್ವಚನಗಳನ್ನ ಕೇಳುವುದೇ ಕರ್ಣಕ್ಕೆ ಶೃಂಗಾರ ಅಂತ ಹೇಳ್ತಾರೆ. ಕಿವಿಗಳಿಗೆ ಶೃಂಗಾರ. ಕರಕ್ಕೆ ಶೃಂಗಾರ ಸತ್ಪಾತ್ರ ಕಿಕ್ಕುವುದು ಅಂತ ಹೇಳ್ತಾರೆ. ಕರಗಳಂದ್ರ ಕೈಗಳ. ಕೈಗಳಿಗೆ ಏನು ಶೃಂಗಾರ ಅಂತಂದ್ರ ಪುಣ್ಯ ಕೆಲಸಗಳನ್ನ, ದಾನ ಧರ್ಮಗಳನ್ನ ಮಾಡುವುದು ಕೈಗಳಿಗೆ ಶೃಂಗಾರ ಅಂತ ಹೇಳ್ತಾರೆ. ಒಳ್ಳೆಯ ಕೆಲಸಗಳನ್ನ, ಪುಣ್ಯ ಕೆಲಸಗಳನ್ನ, ದಾನ ಧರ್ಮಗಳನ್ನ ಈ ಮಾಡುವುದರಿಂದ ಕೈಗಳಿಗೆ ಶೃಂಗಾರ ಅಂತಕ್ಕಂಥ ಮಾತನ್ನ.